ಅಮ್ಮ good morning.
Very good morning.
Two, three, start.
ಯಾರು ಬೇಕು ನಿನಗೆ? ಹಾಂ, ಗುಡ್ ಮಾರ್ನಿಂಗ್. ನಾನು ಹೇಳು.
ಅಮ್ಮ good morning.
Very good morning. ಈಗ ಎದ್ದ?
ಹ್ಞೂ.
ಹಾಂ, ಯಾಕೆ ಇಷ್ಟು ಲೇಟಾಗಿ ಎದ್ದೆ? ಹ್ಞೂ, ಯಾಕೆ ಇಷ್ಟು ಲೇಟಾಗಿ ಎದ್ದೆ? ಅಪ್ಪು ಎಲ್ಲೋದ? ಅಪ್ಪು ಎಲ್ಗೋದ? ಪಪ್ಪ ಎಲ್ಗೋದ್ರು? ಓ, ನೀನು ನಿನ್ನ ಬಿಟ್ಬಿಟ್ಟು ಎಲ್ಗೋ ಹೋಗೋರು ಅವರು. ಎಲ್ಲೋದ್ರು?
ಪಪ್ಪ ಚೇಚಿ ತೆರಗೋಗಲಿ ಚೀಚಿ.
ಚೀಚಿ ತರಕ್ಕೆ ಹೋಗೋರಾ? ನಿನ್ಗೆ ಹೇಳ್ಬಿಟ್ಟು ಹೋದ್ರಾ?
ಹ್ಞೂ ಹ್ಞೂ.
ಯಾವಾಗ ಹೇಳಿದ್ರು? ನೀನು ಮಲ್ಕೊಂಡಿದ್ದಲ್ಲ ಹೋದಾಗ ಹೆಂಗೆ ಗೊತ್ತಾಯ್ತು?
ಹೇಳ್ಬಿಟ್ಟು.
ಹಾಂ, ಹೆಂಗೆ ಗೊತ್ತಾಯ್ತು ನಿನಗೆ?
ನೀನು ಸುರಿ ಆಯ್ತದೆ.
ನಾನು ಸುಳ್ಳು ಹೇಳ್ತಾ ಇದ್ದೀನಾ?
ಹಾಂ.
ಏನು ಸುಳ್ಳು ಹೇಳ್ದೆ ನಾನು? ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavya. Welcome back to Bhavya Santosh Kannada YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತು ಬಂದು sunday. ಇವತ್ತು ಇವತ್ತಿನ ದಿನ ಭಾನುವಾರ ಯಾವ ರೀತಿಯಾಗಿ ಹೋಗುತ್ತೆ ಅನ್ನೋದನ್ನು ಸಂಜೆವರೆಗೂ ವಿಡಿಯೋ ಮಾಡಿ ನಿಮ್ಮ ಹತ್ರ share ಮಾಡ್ಕೊತೀನಿ. ಹಾಗೆ ಈಗ ಟೈಮ್ ಬಂದು ಎಂಟೂವರೆ ಆಗಿದೆ. ಆಲ್ಮೋಸ್ಟ್ ಕೆಲಸಗಳೆಲ್ಲ ಮುಗಿಸ್ಕೊಂಡಿದ್ದೀನಿ. ಇನ್ನು ತಿಂಡಿಗೆ ರೆಡಿ ಮಾಡೋದು ಒಂದು ಕೆಲಸ ಬಾಕಿ ಇದೆ. ಮತ್ತು ಇವತ್ತು sunday ಆಗಿರೋದ್ರಿಂದ ನಮ್ಮನೇಲಿ nonveg ಇರುತ್ತೆ. sunday sunday ಆಬ್ವಿಯಸ್ಲಿ ಯಾವಾಗಲೂ ನಾನ್ ವೆಜ್ನೇ ಮಾಡ್ತೀವಿ. ಒಂದೊಂದು ಸರಿ ಅಪರೂಪಕ್ಕೆ nonveg ಇರಲ್ಲ. ಆಲ್ಮೋಸ್ಟ್ ಭಾನುವಾರ ನಮ್ಮನೇಲಿ ನಾನ್ ವೆಜ್ಜೇ ಇರುತ್ತೆ. ಇನ್ನೂ ರೆಡಿ ಮಾಡಿಲ್ಲ, ತರೋದಕ್ಕೆ ಹೋಗಿದ್ದಾರೆ. ಏನು ತರ್ತಾರೆ ಅಂತ ಗೊತ್ತಿಲ್ಲ. ಚಿಕನ್ ತರ್ತಾರೋ ಏನು ತರ್ತಾರೋ ನನಗೂ ಗೊತ್ತಿಲ್ಲ, ತಂದಮೇಲೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ಅವ್ರು ಬರೋವರೆಗೂ ತಿಂಡಿಗೆಲ್ಲ ರೆಡಿ ಮಾಡ್ಕೊತಾ ಇರ್ತೀನಿ. ಮಕ್ಕಳಿಬ್ರು ಎದ್ದಿದ್ದಾರೆ. ಅಪ್ಪು ಬಂದು ಅವ್ರ ಪಪ್ಪನ ಜೊತೆ ಹೊರಗೆ ಹೋಗಿದ್ದಾನೆ, ಹೇಳಿದ್ನಲ್ಲ nonveg ತರೋದಕ್ಕೆ ಅಂತ ಹೇಳಿ. ಇನ್ನು ಚೆರಿ ಇಲ್ಲೇ ಆಟ ಆಡ್ತಿದ್ದಾಳೆ. ಬನ್ನಿ ಇವತ್ತಿನ ದಿನ ಯಾವ ರೀತಿಯಾಗಿ ಹೋಗುತ್ತೆ ಅನ್ನೋದನ್ನ ನಿಮ್ಮ ಜೊತೆ share ಮಾಡ್ಕೊತೀನಿ.
ಇದು ಇದು ಒಂದು ತೋರ್ಸೋಣ ಅಂತಿದ್ದೆ. ಇದು ನಮ್ಮ ಬಿಲ್ಡಿಂಗ್ ಹತ್ರ ಕೆಳಗಡೆನೆ ಬಿಟ್ಟಿದಂಥ ಗಿಡಗಳು. ನೆನ್ನೆ ಸಂಜೆ ನಾನು ಕೆಳಗಡೆ ಮಕ್ಕಳನ್ನ ಆಡ್ಸಕ್ಕೆ ಕರ್ಕೊ ಆಟ ಆಡೋದಕ್ಕೆ ಅಂತ ಕರ್ಕೊಂಡು ಹೋಗಿದ್ದಾಗ ನೋಡಿ ಕಿತ್ಕೊಂಡು ಬಂದಿದ್ದಂಥದ್ದು. ತುಂಬ ಚೆನ್ನಾಗಿದೆ, ಸ್ಮೆಲ್ಲಂತೂ ತುಂಬಾ ಚೆನ್ನಾಗಿದೆ. ಮಲ್ಲಿಗೆ ಹೂವು ಮಲ್ಲಿಗೆ ಹೂವುಗಳಿದ್ದಾವೆ, ಮತ್ತು ನಂದಿ ಬಟ್ಲು ಹೂವು, ಮತ್ತು ಇದ್ರ ಹೆಸರು ಏನು ಅಂತ ಗೊತ್ತಿಲ್ಲ ನನಗೆ. ಸ್ಮೆಲ್ಲಂತೂ ತುಂಬ ಚೆನ್ನಾಗಿದೆ. ಅಡುಗೆ ಮನೆಗೆ ಬಂದ ತಕ್ಷಣ ಇದ್ರ ಸ್ಮೆಲ್ಲು ಸಖತ್ತಾಗಿತ್ತು. ಬೆಳಿಗ್ಗೆಯಿಂದನೂ ಸ್ಮೆಲ್ ಮಾಡ್ತಾನೆ ಇದ್ದೀನಿ ನಾನಂತೂ. ಬನ್ನಿ ಈಗ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ.
ಅಡುಗೆ ಮನೆಗೆ ಬಂದ ಮೇಲೆ ನಾನು ಯಾವ ಥರ ಯೋಚನೆ ಮಾಡಿದೆ ಅಂದರೆ, ಈ ಬೇಸಿಗೆಯಲ್ಲಿ ಸೆಕೆಲಿ ಮೂರು ಟೈಮು ಅಡುಗೆ ಮನೇಲಿ ನಿಂತ್ಕೊಂಡು ಅಡುಗೆ ಮಾಡೋದಕ್ಕಂತೂ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಒಂದೇ ಸರಿ ಅಡುಗೆನೇ ಮಾಡಿಬಿಡೋಣ ಅಂದರೆ ಮುದ್ದೆ ಅನ್ನ mutton ತಂದಿದ್ದರಿಂದ mutton ಸಾಂಬಾರನ್ನ ಒಟ್ಟಿಗೆ ಮಾಡಿಬಿಡೋಣ, ಮಧ್ಯಾಹ್ನಕ್ಕೆ ಬೇಕಿದ್ದರೆ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದೇ ಸರಿ ಅಡುಗೆನೇ ಮಾಡಿಬಿಡೋಣ ಅಂತ ಯೋಚನೆ ಮಾಡಿದೆ. ಆದರೆ ಅಡುಗೆ ಮಾಡೋದಕ್ಕೆ ಮುದ್ದೆ ಎಲ್ಲ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಹತ್ತು ಹತ್ತುವರೆ ಆಗಿಬಿಡುತ್ತೆ. ಅಷ್ಟೊತ್ತವರೆಗೂ ಮಕ್ಕಳು ಹಸ್ಕೊಂಡಿರ್ತಾರೆ, ಅವ್ರಿಗೂ ಹೊಟ್ಟೆ ಹಸಿತಾ ಇರುತ್ತೆ. ಡೈಲಿ ಬೇಗ ತಿಂದು ಒಂದೊಂದು ದಿನ ಲೇಟ್ ಆದರೆ ಚೆನ್ನಾಗಿರಲ್ಲ ಅಂತೇಳಿ ನನ್ನ ಮಗ ಹಠ ಮಾಡಿ ತೆಗ್ಸ್ಕೊಬಂದಿದ್ದ ಮ್ಯಾಗಿ ಎರಡು ಪ್ಯಾಕೆಟ್ ಹಾಗೆ ಇತ್ತು. ಅದಲ್ಲದೆ ಹೊರಗೆ ಹೋಗೋಕೆ ಮುಂಚೆ ಹೇಳ್ಬಿಟ್ಟು ಹೋಗಿದ್ದೆ, ಇವತ್ತು ನನಗೆ ಮ್ಯಾಗಿ ಮಾಡಿಕೊಡ್ಲೇಬೇಕು ಅಂತ ಹೇಳಿ. ಸರಿ ಅವ್ರಿಗೆ ಮ್ಯಾಗಿ ಮಾಡಿ ಕೊಟ್ಬಿಡೋಣ, ಆಮೇಲೆ ಅಡುಗೆ ಮಾಡೋಣ, ಇದು ಲೇಟ್ ಆದರೂ ಪರವಾಗಿಲ್ಲ, ಅವ್ರಿಗೆ ಸ್ವಲ್ಪ ಹೊಟ್ಟೆ ತುಂಬ್ದಂಗೆ ಇರುತ್ತೆ, ಆಮೇಲೆ ನಿಧಾನಕ್ಕೆ ತಿನ್ಸೋಣ ಅಂತ ಹೇಳಿ ಅವ್ರಿಗೆ ಮ್ಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನು ಜಾಸ್ತಿ ಮನೆಯಲ್ಲಿ ಮ್ಯಾಗಿನ ಮಾಡೋದಕ್ಕೆ ಹೋಗೋದಿಲ್ಲ. ಏನೋ ಅಂಗಡಿಗೆ ಹೋಗಿ ಅವ್ರ ಪಪ್ಪನ ಜೊತೆ ಮೊನ್ನೆ ದಿನ ಹಠ ಮಾಡಿ ತೆಗ್ಸ್ಕೊಂಬಂದ್ಬಿಟ್ಟಿದ್ದ, ವೇಸ್ಟ್ ಆಗುತ್ತೆ ಇನ್ನೇನು ಮಾಡೋದಕ್ಕೆ ಆಸೆ ಪಟ್ಟಿದ್ದಾನೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಮನೆಯಲ್ಲಿ ಯಾವ ಥರ ಅಂದರೆ ಆರು ತಿಂಗ್ಳಿಗೊಂದ್ಸರಿ, ಮೂರು ತಿಂಗ್ಳಿಗೊಂಥರ, ಆ ಥರ ಅಪರೂಪಕ್ಕೊಂದ್ಸರಿ ಮ್ಯಾಗಿನ ಮಾಡೋದು. ಅದರಲ್ಲೂ ಮಾಡಿದಾಗಲೂ ಕೂಡ ವೆಜಿಟೇಬಲ್ಸ್ನೆಲ್ಲ ಹಾಕಿ ಮೊಟ್ಟೆ ಎಲ್ಲ ಹಾಕಿ ಸ್ವಲ್ಪ ಹೆಲ್ದಿಯಾಗೆ ಮಾಡಿಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಮ್ಯಾಗಿ ಮಾಡುವಾಗ ಅದನ್ನು ತಣ್ಣೀರಿಗೆ ಹಾಕಿ ಆಮೇಲೆ ಬೇಯಿಸ್ಕೊಳಕ್ಕೆ ಹೋಗಬೇಡಿ.
ನಾನು ಮ್ಯಾಗಿನ ಈ ಥರ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ನೀರು ಕಾಯ್ತಾ ಬಂತು ನೋಡ್ತಾ ಇರೋದು.
ನೀರನ್ನ ಕಾಯೋದಕ್ಕಿಟ್ಟು ನೀರು ಬಿಸಿ ಆದಮೇಲೆ ಮ್ಯಾಗಿನ ಹಾಕೊಳ್ಳಿ.
ನೀರು ಬಿಸಿ ಆದಮೇಲೆ.
ಈ ಥರ ಮಾಡೋದ್ರಿಂದ ಮ್ಯಾಗಿ ಸ್ವಲ್ಪ ಉದುರು ಉದುರಾಗಿ ಬರುತ್ತೆ, ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಮೊಟ್ಟೆ ವೆಜಿಟೇಬಲ್ಸ್ನೆಲ್ಲ ಹಾಕಿ ಫ್ರೈ ಮಾಡಿ ಮಾಡ್ತಾ ಇರೋದ್ರಿಂದ ಮೊದಲಿಗೆ ಸ್ವಲ್ಪ ಬ ಅರ್ಧ ಭಾಗದಷ್ಟು ಮ್ಯಾಗಿನ ಬೇಯಿಸ್ಕೋಬೇಕು. ಪೂರ್ತಿ ಮೆತ್ತಗಾಗೋ ಥರ ಬೇಯಿಸ್ಕೋಬಾರ್ದು, ಒಂದು ಮುಕ್ಕಾಲು ಭಾಗ ಬೇಯೋ ಥರ ಬೇಯಿಸ್ಕೋಬೇಕು.
ಮ್ಯಾಗಿ ಮಾಡಿದ್ದೆ.
ಹಾಂ,
ಮ್ಯಾಗಿ.
ಏನೋ ಏನೋ ಏನೋ
ಮ್ಯಾಗಿ.
ಮ್ಯಾಗಿ ಮಾಡ್ತಾ ಇಲ್ಲ ನಾನು ಹೇಳಿ.
ಹಾ, ಮಾಡ್ತಾ ಇದ್ದೆ.
ಏ ನಾನು ಮ್ಯಾಗಿ ಮಾ ಅಲ್ಲಿ ಮೇಲೆ ಏನು ಕತ್ತುತ್ತಾ ಇದೆಯಾ ಅಪ್ಪು?
ಮ್ಯಾಗಿ ನೋಡಕ್ಕೆ.
ಬಿಸಿ ಅಲ್ಲಿ ಗ್ಯಾಸ್ ಇಳಿ ಕೆಳಗಡೆ, ಇಳಿ ಕೆಳಗಡೆ ಇಳಿ.
ಮ್ಯಾಗಿ.
ಸರಿ ಮ್ಯಾಗಿನ ಮಾಡ್ತಾ ಇದ್ದೀನಿ, ಇಳಿ ಕೆಳಗಡೆ.
ಅಪ್ಪ, ನಂಗೆ
ನೋಡಿದ್ರಲ್ಲ, ನನ್ನ ಮಗನಿಗೆ ಎಷ್ಟು ಖುಷಿ ಆಯಿತು ಮ್ಯಾಗಿ ಮಾಡ್ತಾ ಇರೋದು ನೋಡಿ ಅಂತೇಳಿ. ಈ ಥರ ಅಪರೂಪಕ್ಕೆ ಒಂದ್ಸಲಿ ಅವಾಗವಾಗ ಮಾಡಿಕೊಟ್ರೆ ಸ್ವಲ್ಪ ಅವರಿಗೂ ಖುಷಿ ಆಗುತ್ತೆ. ಹಾಗಂತ ಡೈಲಿ ಮಾಡೋದಲ್ಲ, ಇದು ಹೆಲ್ತಿಗೂ ಕೂಡ ಅಷ್ಟು ಒಳ್ಳೆಯದಲ್ಲ ಡೈಲಿ ತಿನ್ನೋದ್ರಿಂದ. ಅವಾಗವಾಗ ಒಂದ್ಸೊಂದು ಸರಿ ಮಾಡಿಕೊಡಿ, ಪರವಾಗಿಲ್ಲ, ಏನಾಗಲ್ಲ. ಆದರೆ ಈ ಥರ ಹೆಲ್ತಿಯಾಗಿ ವೆಜಿಟೇಬಲ್ಸ್ನೆಲ್ಲ ಹಾಕಿ ಮೊಟ್ಟೆ ಎಲ್ಲ ಹಾಕಿ ಮಾಡಿಕೊಟ್ರೆ ಅದರಲ್ಲಿ ಏನೂ ತೊಂದರೆ ಇಲ್ಲ. ಮ್ಯಾಗಿ ಸ್ವಲ್ಪ ಬೇಯೋ ಅಷ್ಟರಲ್ಲಿ ಸೈಡಲ್ಲೇ ಕ್ಯಾರೆಟು ಈರುಳ್ಳಿ ಎಲ್ಲ ಹಾಗೆ ಕಟ್ ಮಾಡ್ಕೊತಿದ್ದೆ. ಬೀನ್ಸ್ ಇರಲಿಲ್ಲ, ಖಾಲಿಯಾಗಿತ್ತು. ಬೇಕಿದ್ರೆ ನೀವು ಬೀನ್ಸ್ನು ಕೂಡ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಹಾಕೋಬೋದು. ಅಪ್ಪು ಹೊರಗಡೆ ಹೋಗಿದ್ದೆಲ್ಲ ಏನೇನು ತಂದಿದ್ಯಾ ತೋರಿಸು ನೋಡೋಣ.
Jumping. Mama, Baba, Baba.
ಹಾಲಿದು ಫ್ರಿಜ್ಜಲ್ಲಿ ಇಟ್ಬಿಡು.
Jumping, jumping.
ಇದು Bread.
Mama, mama.
ಕಸ ಇಟ್ಟಿದ್ದೀನಿ ನಾನು, ಏನಕ್ಕೆ ಹೊಡೆದ್ರು. mutton ತಂದಿದ್ದಾರೆ, mutton. ಇಲ್ಲಿ ನೋಡ್ತಾ ಇರ್ಬೋದು ಮ್ಯಾಗಿ ಸ್ವಲ್ಪ ಬೆಂದಿದೆ ಒಂದು ಅರ್ಧ ಭಾಗದಷ್ಟು. ಈಗ ನಾನು ಒಂದು ಪಾಕೆಟ್ ಮಸಾಲೆ ಅದರಲ್ಲೇ ಕೊಟ್ಟಿರ್ತಾರಲ್ಲ ಅದನ್ನ ಪೌಡರ್ನ ಓಪನ್ ಮಾಡಿ ಹಾಕ್ತಾಯಿದ್ದೀನಿ. ಈ ಥರ ಸ್ವಲ್ಪ ಅರ್ಧ ಭಾಗದಷ್ಟು ಬೆಂದಮೇಲೆ ಹಾಕಿದ್ರೆ ಅದು ಮ್ಯಾಗಿಗೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಮೊದಲಿಗೆ ಹಾಕಬೇಡಿ, ಸ್ವಲ್ಪ ಅರ್ಧ ಬೆಂದಮೇಲೆ ಹಾಕ್ಕೊಳ್ಳಿ, ಹಾಕಿ. ಅವಾಗ ಮಸಾಲೆ ಎಲ್ಲದಕ್ಕೂ ಚೆನ್ನಾಗೇ ಮಿಕ್ಸ್ ಆಗಿರುತ್ತೆ. ಈಗ ಇನ್ನೊಂದು ಕಡೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ ಫ್ರೈ ಒಗ್ಗರಣೆ ಮಾಡೋದಕ್ಕಂತ ಹೇಳಿ. ಈಗ ನೋಡ್ತಾ ಇರ್ಬೋದು ಮ್ಯಾಗಿ ಸ್ವಲ್ಪ ಒಂದು ಏಯ್ಟಿ ಪರ್ಸೆಂಟಷ್ಟು ಬೆಂದಿದೆ. ಈ ಟೈಮಲ್ಲಿ ನಾವು ಅದನ್ನು ನೀರೆಲ್ಲ ಸೋಸ್ಕೊಂಡು ಇಟ್ಕೋಬೇಕು, ಸ್ವಲ್ಪ ತಣ್ಣಗಾಗೋದಕ್ಕೆ ಇಟ್ಕೋಬೇಕು. ಸ್ವಲ್ಪ ತಣ್ಣಗಾದರೆ ಅದು ಮ್ಯಾಗಿ ಎಲ್ಲ ಬಿಡಿ ಬಿಡಿಯಾಗಿ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಚೆನ್ನಾಗಿರುತ್ತೆ. ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮಕ್ಕಳು ತಿಂತಾರಲ್ವ, ಖಾರ ಜಾಸ್ತಿ ಬೇಡ ಅಂತ, ನಿಮಗೆ ಬೇಕಾದರೆ ಹಾಕ್ಕೋಬೋದು. ಹಾಗೆ ಒಂದು ಟೊಮೊಟೊ ಕೂಡ ಸೇರಿಸ್ಕೊಂಡೆ. ಇದು ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಸ್ವಲ್ಪ ಉಪ್ಪನ್ನ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಈರುಳ್ಳಿ ಟೊಮೊಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆದಮೇಲೆ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕ್ಯಾರೆಟ್ನ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಬೀನ್ಸು, ಹಾಗೆ ಕ್ಯಾಪ್ಸಿಕಮ್ಮು, ಗ್ರೀನ್ ಕಲರ್ ಕ್ಯಾಪ್ಸಿಕಮ್ಮು ಮತ್ತು ಹಸಿ ಬಟಾಣಿ, ಇವೆಲ್ಲನೂ ನಿಮ್ಗೆ ಯಾವ್ದು ತರಕಾರಿ ಬೇಕನ್ಸುತ್ತೆ ಅದನ್ನೆಲ್ಲನೂ ಕೂಡ ಹಾಕ್ಕೋಬೋದು.
ಚಿಲ್ಲಿ ಅದೇ ಚಿಲ್ಲಿ ಪೌಡರ್ ಡಬ್ಬದಲ್ಲಿ
ಆದರೆ ಸ್ವಲ್ಪ ಅದನ್ನು ಜಾಸ್ತಿ ಬೇಯಿಸ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಕ್ರಂಚಿ ಕ್ರಂಚಿ ಆಗಿದ್ದರೆ ಚೆನ್ನಾಗಿ ಅನಿಸುತ್ತೆ ತಿನ್ನುವಾಗ.
ಕೆಳಗಡೆ ಅದೇ ನೋಡಿ.
ಒಂದು ಅರ್ಧ ಭಾಗದಷ್ಟು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಕ್ಯಾರೆಟು ಕೂಡ ಈಗ ಸ್ವಲ್ಪ ಬೆಂದಿದೆ. ಈಗ ನಾನು ಮೊಟ್ಟೆನ ಹಾಕ್ಕೊತಾ ಇದ್ದೀನಿ.
ಅದಲ್ಲ, ಖಾರ ಪುಡಿ ಕೆಳಗಡೆ.
ಮೊಟ್ಟೆ ಹಾಕೊಂಡ್ಮೇಲೂ ಕೂಡ ಅದನ್ನು ಜಾಸ್ತಿ ಫಸ್ಟಿಗೆ ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ, ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಮಿಕ್ಸ್ ಮಾಡಿ. ಯಾಕಂದರೆ ಬೇಗ ಹಿಂದೆನೇ ಮಿಕ್ಸ್ ಮಾಡಿಬಿಟ್ರೆ ಅದು ಜಾಸ್ತಿ ಬೇಗ ಪುಡಿ ಪುಡಿ ಥರ ಆಗಿಬಿಡುತ್ತೆ. ಸ್ವಲ್ಪ ನಿಧಾನಕ್ಕೆ ಮಿಕ್ಸ್ ಮಾಡಿದ್ರೆ ಅದು ಚೆನ್ನಾಗೆ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಥರ ಸಿಗುತ್ತೆ ಮೊಟ್ಟೆ ಮ್ಯಾಗಿನಲ್ಲಿ ತಿನ್ನುವಾಗ. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಚೂರೇ ಚೂರು ಚಿಲ್ಲಿ ಪೌಡರು, ಸ್ವಲ್ಪ ಉಪ್ಪು ಮತ್ತು ಮ್ಯಾಗಿ ಮಸಾಲ ಪಾಕೆಟ್ ಏನಿತ್ತು ಆವಾಗಲೇ ಒಂದು ಹಾಕಿದ್ದೆ, ಇನ್ನೊಂದು ಹಾಗೆ ಇತ್ತು, ಅದನ್ನು ಈಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಅರಿಶಿನದ ಪೌಡರ್ ಹಾಕೋಬೇಕಿತ್ತು, ನಾನು ಮರೆತೆ ಹಾಕೋದು. ಎಲ್ಲನೂ ಹಾಕಿ ಈ ಥರ ಚೆನ್ನಾಗಿ ಮೊಟ್ಟೆದು ಸ್ಮೆಲ್ಲೆಲ್ಲ ಹೋಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದಾದಮೇಲೆ ಇವಾಗ ಮ್ಯಾಗಿನ ಸೋಸಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿ ಮೇಲೆ ನಿಧಾನಕ್ಕೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ರಫಾಗಿ ಮಿಕ್ಸ್ ಮಾಡಿದ್ರೆ ಎಲ್ಲ ಒಂದಕ್ಕೊಂದು ಅಂಟ್ಕೊಬಿಟ್ಟು ಆಮೇಲೆ ಅದು ಮ್ಯಾಗಿದು ಎಳೆ ಏನಿರುತ್ತೆ ಅದೆಲ್ಲ ಕಟ್ಟಾಗ್ಬಿಡುತ್ತೆ, ಮಧ್ಯಕ್ಕೆ ಮಧ್ಯ ಮಧ್ಯಕ್ಕೆ ಕಟ್ಟಾಗ್ಬಿಡುತ್ತೆ. ನಿಮಗೆ ಈ ಥರ ಮ್ಯಾಗಿ ಉದ್ದುದ್ದಕ್ಕೆ ಬೇಕು ಅಂತ ಅಂದರೆ ಈ ಥರ ನಿಧಾನಕ್ಕೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಮ್ಯಾಗಿ ಅಂತ ಹೇಳಿ. ಟೇಸ್ಟು ಕೂಡ ತುಂಬಾ ರುಚಿಯಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಈ ಥರ ಮೆಥಡಲ್ಲಿ.
ಹೆಂಗೆ ಹೆಂಗೆ ಅಪ್ಪು ತಿನ್ನೋದ?
ಹಿಂಗೆ ಕಿತ್ಕೊಂಡು
ಫಸ್ಟಿಂದ ತೋರಿಸು, ನನ್ಗೆ ಗೊತ್ತಾಗಿಲ್ಲ.
ತೋರ್ಸ್ಲ ಹಿಂಗೆ
ಏನು ಮಾಡ್ಬೇಕು ಫಸ್ಟು?
ಫಸ್ಟ್ ಕಿತ್ಕೊಂಡ್ಬಿಟ್ಟು ಆಮೇಲೆ ತಿನ್ಬೇಕು.
ಹಂಗೆ ಚಮಚ ಸುತ್ಬಿಟ್ಟು ಅವಾಗ ಜಾಸ್ತಿ ಬರ್ತದಾ?
ಹಾಂ.
ಸ್ವಲ್ಪ ಸ್ವಲ್ಪ ತಿನ್ನು, ಬಿಸಿ ಅದೇ ಆರ್ಲಿ. ಸರಿಮ್ಮ, ನೀನು ತೋರ್ಸು ಹೆಂಗೆ ತಿನ್ನೋದು.
ಅಮ್ಮ ಚಿಕ್ಕದು
ಹಾಂ, ತಿನ್ನಿವಾಗ ಹಾಕೋ ಬಾಯಿಗೆ,
ಒಂದು ಸ್ವಲ್ಪ ಹಾಕೋ.
ಬಿಸಿ ಅದೇ. ಅಪ್ಪು ಚೆನ್ನಾಗದ ಮ್ಯಾಗಿ?
ಹಾಂ, ಚೆನ್ನಾಗಿದೆ ಈಗ.
ನಿಜ?
ನೋಡ್ತಾ ಇರ್ಬೋದು ಮಕ್ಕಳು ಎಷ್ಟು ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ರು ಅಂತ ಹೇಳಿ.
ಆಟ ಆಡ್ಬಾರ್ದು, ಬೇಗ ತಿನ್ಕೊಳ್ಳು.
ರುಚಿ ಕೂಡ ತುಂಬ ಚೆನ್ನಾಗಾಗಿತ್ತು, ನಾನು ಕೂಡ ತಿಂದೆ.
ಹೆಂಗದಪ್ಪ ಮ್ಯಾಗಿ?
ನೀವು ಕೂಡ ಒಂದ್ಸರಿ ಮನೇಲಿ ಟ್ರೈ ಮಾಡಿ ಯಾವ ಥರ ಬಂದಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ.
ಅವ್ಳು ತಿನ್ನೋಕೆ ಬರ್ತಾ ಇಲ್ಲ ಸರಿಗೆ. ಸರಿ, ಬೇರೆ ಸ್ಪೂನ್ ಕೊಡ್ಲಾ ನಿನಗೆ? ಸರಿಮಾ, ನಿನಗೆ ಬೇರೆ ಸ್ಪೂನ್ ಕೊಡ್ಲಾ? ಅದ್ರಲ್ಲಿ ತಿಂತ್ಯಾ?
ಬನ್ನಿ ಈಗ ಅಡುಗೆನ ಶುರು ಮಾಡ್ಕೊಳ್ಳೋಣ.
ಕೈಯಲ್ಲಿ ತಿನ್ನಿಲ್ಲ ಅಂದ್ರೆ ಹಂಗಾದ್ರೆ ಕೈಯಲ್ಲಿ ಎತ್ಕೊಂಡು ತಿನ್ನು.
ಮೊದಲು ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಜಜ್ಜಿರುವಂಥ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಫ್ರೈ ಮಾಡ್ಕೋಬೇಕು. ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಆಗುವಾಗಲೇ ಈ ಥರ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಕಟ್ ಮಾಡಿ ಹಾಕೊಳ್ಳೋದ್ರಿಂದ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರುತ್ತೆ ಮತ್ತು ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲನೂ ಕೂಡ ಸ್ವಲ್ಪ ಫ್ರೈ ಆದಮೇಲೆ mutton ನ ಸೇರಿಸ್ಕೊತಾ ಇದ್ದೀನಿ. ನಾನು ಒಂದು ಎರಡು ಮೂರು ಸರಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ. mutton ನ ಸೇರಿಸ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನದ ಪುಡಿನ ಸೇರಿಸಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ ಅದನ್ನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಅಂದರೆ ಕ್ಯಾಪ್ ಹಾಕೋದಿಲ್ಲ, ಹಾಗೆ ಹುರ್ಕೊತೀನಿ. ಅದು ನೀರು ಬಿಟ್ಕೊಳ್ಳುತ್ತೆ, ನೀರೆಲ್ಲ ಬಿಟ್ಟು ಸ್ವಲ್ಪ ಡ್ರೈ ಆಗೋವರೆಗೂ ಹಾಗೆ ಬೇಯಿಸ್ಕೊತೀನಿ. ಅಷ್ಟರಲ್ಲಿ ಸೈಡಲ್ಲಿ ಕೂಡ ಮಸಾಲೆಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ.
ಮತ್ತು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕೆ ಸಣ್ಣ ಸ ಒಂದು ಸ್ವಲ್ಪ ದಪ್ಪ ದಪ್ಪಗೆ ಕಟ್ ಮಾಡಿರೋಂಥ ಒಂದು ಮೀಡಿಯಮ್ ಸೈಜ್ದು ಎರಡು ಇಂದ ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಗೆಡ್ಡೆ ಆಗುವಷ್ಟು ಪೂರ್ತಿಯಾಗಿ ಬೆಳ್ಳುಳ್ಳಿ ಮತ್ತು ಒಂದು ಎರಡು ಇಂಚಷ್ಟು ಶುಂಠಿನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಮತ್ತು ಇದ್ರ ಜೊತೆಗೆ ಒಂದು ಮೂರಿಂದ ನಾಲ್ಕರಷ್ಟು ಬ್ಯಾಡಗೆ ಮೆಣಸಿನ್ಕಾಯಿ, ಅಂದರೆ ಕಲರ್ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಇದು ಇದನ್ನು ಹಾಕ್ಕೊಳ್ಳೋದ್ರಿಂದ ಸಾಂಬಾರು ಕೂಡ ಒಂದು ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ ರೆಡ್ಡಾಗಿ, ಮತ್ತು ಟೇಸ್ಟ್ ಕೂಡ ಚೆನ್ನಾಗಾಗುತ್ತೆ. ಹಾಗೆ ಖಾರದ ಮೆಣಸಿನ್ಕಾಯಿನ ಒಂದು ನಾಲ್ಕರಿಂದ ಐದನ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಖಾರ ಇದೆ, ಮಕ್ಕಳು ಜಾಸ್ತಿ ಖಾರ ತಿನ್ನದೇ ಇರೋದ್ರಿಂದ ಒಂದು ನಾಲ್ಕೈದು ಹಾಕ್ಕೊತೀನಿ ಅಷ್ಟೇ. ಮತ್ತು ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡು ಜೊತೆಗೆ ಸ್ಪೈಸಸ್ಗಳನ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಮೆಣಸು, ಚಕ್ಕೆ, ಲವಂಗ, ಗಸಗಸೆ ಇವನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಇವೆಲ್ಲ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಒಂದು ಸಣ್ಣದಾಗಿರೋಂಥ ಟೊಮೊಟೊನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ಕೂಡ ಈ ಟೈಮಲ್ಲೇ ಹಾಕ್ಕೊತಾ ಇದ್ದೀನಿ ನಾನು. ತೆಂಗಿನಕಾಯಿನ ಈ ಥರ ಸಣ್ಣ ಸಣ್ಣದಾಗಿ ಸ್ಲೈಸಸ್ ಮಾಡಿ ಸೇರಿಸ್ಕೋತೀನಿ, ಅದನ್ನು ಕೂಡ ಫ್ರೈ ಮಾಡ್ಕೊತೀನಿ. ಹಾಗೆ ಇದನ್ನು ಜಾಸ್ತಿ ಯೂಸ್ ಮಾಡಲ್ಲ ನಾನು ತೆಂಗಿನಕಾಯಿ, ಯಾಕಂದರೆ ಸಾಂಬಾರು ಜಾಸ್ತಿ ಆಗಿಬಿಡುತ್ತೆ ಜಾಸ್ತಿ ತೆಂಗಿನಕಾಯಿ ಹಾಕ್ಕೊಂಡ್ರೆ. ನಾವಿರೋದು ಇಬ್ಬರು, ಮಕ್ಕಳು ಸ್ವಲ್ಪ ಸ್ವಲ್ಪ ತಿಂತಾರೆ, ಜಾಸ್ತಿ ಸಾಂಬಾರು ಆಗಿಬಿಡುತ್ತೆ, ಸುಮ್ಮನೆ ನಾಳೆ ಬೇರೆ ಸೋಮವಾರ ವೇಸ್ಟ್ ಆಗುತ್ತೆ ಅಂತ ಹೇಳಿ ತೆಂಗಿನಕಾಯಿನ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪನೇ ಮಾಡ್ಕೊತೀನಿ.
ಮತ್ತು ಲಾಸ್ಟಲ್ಲಿ ಸ್ವಲ್ಪ.
ಧನಿಯಾ ಒಂದೆರಡು ಚಮಚದಷ್ಟು ಧನಿಯಾ ಪೌಡರ್ ಹಾಕಿ ಸ್ವಲ್ಪ ನೀರನ್ನ ಹಾಕಿ ಒಂದೆರಡು ಮೂರು ನಿಮಿಷ ಈ ಥರ ಕುದಿಸ್ಕೊತೀನಿ. ಮಸಾಲೆ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ಸೇರಿಸ್ಕೋಬೇಕು. ನಾ ಮನೇಲಿ ಖಾಲಿ ಆಗಿತ್ತು, ಅದಕ್ಕೆ ನಾನು ಹಾಕಿಲ್ಲ. ಈ ಥರ ಸ್ವಲ್ಪ ಫ್ರೈ ಮಾಡಿಕೊಂಡು ಇದನ್ನು ತಣ್ಣಗಾಗೋದಕ್ಕೆ ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ಮತ್ತು ಅದೇ ಒಲೆ ಮೇಲೆ ಮುದ್ದೆಗೂ ಕೂಡ ಇಟ್ಕೊತಾ ಇದ್ದೀನಿ, ಬೇಗ ಮುದ್ದೆ ಕೂಡ ಮಾಡ್ಕೊಬಿಡೋಣ ಅಂತ ಹೇಳಿ. ಮತ್ತು ನೋಡ್ತಾ ಇರ್ಬೋದು mutton ಕೂಡ ನೀರೆಲ್ಲ ಬಿಟ್ಕೊಂಡು ಆಲ್ಮೋಸ್ಟ್ ಡ್ರೈ ಆಗಿದೆ ಅದು ಕೂಡ. ಅಷ್ಟರಲ್ಲಿ ಮಸಾಲೆ ಕೂಡ ತಣ್ಣಗಾಗಿತ್ತು, ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ನೈಸಿಗೆ ಗ್ರೈಂಡ್ ಮಾಡ್ಕೊಂಡು ಬಂದು ಈಗ mutton ಜೊತೆ ಸೇರಿಸ್ಕೊತಾ ಇದ್ದೀನಿ. ಈ ಟೈಮಲ್ಲೇ ನಾನು ನಮಗೆ ಸಾಂಬಾರು ಯಾವ ರೀತಿ ಯಾವ ಕನ್ಸಿಸ್ಟೆನ್ಸಿಲಿ ಬೇಕಾಗುತ್ತೋ ಅಶ್ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮುದ್ದೆ ಸ್ವಲ್ಪ ಅನ್ನಕ್ಕೆ ಬೇಕಾಗಿರೋದ್ರಿಂದ ಸ್ವಲ್ಪ ತೆಳುಗೆ ಮಾಡಿಕೊಂಡೆ, ಅಷ್ಟು ಗಟ್ಟಿ ಮಾಡೋಕ್ಕೆ ಹೋಗಿಲ್ಲ. ನೀರನ್ನೆಲ್ಲ ಆ್ಯಡ್ ಮಾಡಿಕೊಂಡು ಟೇಸ್ಟ್ ನೋಡಿಕೊಂಡು ಸ್ವಲ್ಪ ಸಪ್ಪೆ ಅನಿಸಿದ್ರೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿ ಮುಚ್ಚಳನ ಹಾಕಿ ಒಂದು ಮೂರಿಂದ ನಾಲ್ಕು ವಿಸಿಲಷ್ಟು ಕೂಗಿಸ್ಕೋಬೇಕಾಗುತ್ತೆ. mutton ಏನಾದರೂ ಸ್ವಲ್ಪ ಬಲ್ತಿರೋದಾಗಿದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ವಿಷಲ್ಗಳನ್ನ ಕೂಗಿಸ್ಕೋಬೇಕಾಗುತ್ತೆ, ನೋಡಿಕೊಂಡು ಬೇಯಿಸ್ಕೊಳ್ಳಿ. ಅಷ್ಟರಲ್ಲಾಗಲೇ ಸೈಡಲ್ಲಿ ಮುದ್ದೆ ನೀರು ಕೂಡ ಮರಳು ಬರ್ತಾಯಿತ್ತು, ಅದಕ್ಕೂ ಕೂಡ ರಾಗಿ ಹಿಟ್ಟನ್ನ ಹಾಕಿ ಮುದ್ದೆಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸೆಕೆ ಎಷ್ಟಂದರೆ ಅಡುಗೆನೇ ಮಾಡೋಕ್ಕಾಗ್ತಾ ಇರಲಿಲ್ಲ ನಿಂತ್ಕೊಂಡು, ಅಷ್ಟು ಬೆವರ್ತಾ ಇದ್ದೆ ನಾನು. ನಾನಿಲ್ಲಿ ಅಡುಗೆ ಮಾಡ್ತಾಯಿದ್ರೆ ಮಕ್ಕಳು ನೋಡ್ತಾ ಇರ್ಬೋದು ಹೆಂಗೆ ಆಟ ಆಡ್ತಾ ಇದ್ದಾರೆ ಅಂತ.
Two, three, start.
ಓಯ್ ಪಾಪ, ಇವಾಗ ನಾನು.
ಕ್ಲಾಪ್ಸ್.
ಪಾಪ, ಇವಾಗ ನಾನು. ಓಯ್ ಪಾಪ, ಇವಾಗ ನಾನು.
ಸರಿ ಬಾಯ್ಲಿ ಜೋಡಿಸ್ಕೊ, ನೀನೇ ಜೋಡಿಸ್ಕೊಂಡು ತಿರ್ಗಾ ಮತ್ತೆ ಆಡ್ರಿ. ಸರಿಮ್ಮ, ಏನು ಮಾಡಿದೆ? ಹಾಂ, ಬೀಳಿಸ್ಬಿಟ್ಟ ನೀನು? ಖುಷಿ ಆಯ್ತಾ? ಅಯ್ಯೋ ಅಯ್ಯೋ ಅಯ್ಯೋ, ಖುಷಿ.
ಪಾಪ, ಹಿಂಗ್ ಬಿಡು.
ಈ ಕಡೆಯಿಂದ ಜೋಡಿಸ್ಬಾ, ಈಸಿ ಆಯ್ತದೆ. ಬಾಯ್ಲಿ. ನಾನು ಅಡುಗೆ ಮಾಡೋಕೆ ಮುದ್ದೆ ಕಟ್ಬೇಕಾಡ್ರಿ. ಇನ್ನು ನಮ್ಮ ಮನೆಯಲ್ಲಿ ಡೈಲಿ ಮುದ್ದೆನ ಮಾಡ್ತೀವಿ. ಒಂದು ಮಧ್ಯಾಹ್ನ ಇಲ್ಲ ಅಂದರೆ ಸಂಜೆ, ಅಂದರೆ ಮಧ್ಯಾಹ್ನ ಮಾಡಿದ್ರೆ ರಾತ್ರಿ ಮಾಡಲ್ಲ, ರಾತ್ರಿ ಮಾಡಿದರೆ ಮಧ್ಯಾಹ್ನ ಮಾಡಿರಲ್ಲ.
ಇವತ್ತು sunday ಆಗಿದ್ದರಿಂದ ಅವ್ರ ಪಾಪ ಕೂಡ ಮನೆಯಲ್ಲೇ ಇದ್ದಿದ್ದರಿಂದ ನೋಡಿದ್ರಲ್ಲ, ಮೂರು ಜನ ಸೇರಿಕೊಂಡು ಹೆಂಗೆ ಆಟ ಆಡ್ತಾಯಿದ್ರು ಅಂತ.
ಆ ಥರ ಒಟ್ಟಿನಲ್ಲಿ ಡೈಲಿ ಒನ್ ಟೈಮ್ ಮುದ್ದೆ ಅಂತೂ ಇದ್ದೇ ಇರುತ್ತೆ. ಮಕ್ಕಳು ಕೂಡ ಮುದ್ದೆ ತಿಂತಾರೆ, ಹಾಗಾಗಿ ಮುದ್ದೆನ ಮಾಡ್ಕೊತೀವಿ ಡೈಲಿ.
ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾಯಿದ್ರು. ನಾನು ಈ ಕಡೆ ಅಡುಗೆ ಮಾಡ್ತಾಯಿದ್ದೆ.
ಮತ್ತು ಒಂದು ಈ ಥರ ಎರಡು ಮುದ್ದೆ ಮಾಡ್ಕೊತೀನಿ ಅಷ್ಟೇ, ಜಾಸ್ತಿ ಮಾಡಲ್ಲ. ಇದೇ ಸಾಕಾಗುತ್ತೆ. ನಾಲ್ಕು ಜನನೂ ಕೂಡ ಇದನ್ನೇ ಶೇರ್ ಮಾಡ್ಕೊಂಡು ತಿಂತೀವಿ. ಅಷ್ಟರಲ್ಲಿ ಕುಕ್ಕರ್ ಕೂಡ ತಣ್ಣಗಾಗಿತ್ತು. ನೋಡ್ತಾ ಇರ್ಬೋದು ಇವಾಗ ನೀವು, ತೋರಿಸ್ತೀನಿ ಎಷ್ಟು ಯಾವ ರೀತಿಯಾಗಿ ಆಗಿತ್ತು ಅಂತ. ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿತ್ತು. mutton ಕೂಡ ಅಷ್ಟೇ ಚೆನ್ನಾಗಿ ಬೆಂದಿತ್ತು. ಸಾಂಬಾರು ತಿಕ್ನೆಸ್ ಕೂಡ ಕರೆಕ್ಟಾಗಿತ್ತು. ಹಾಗೆ ಕಲರ್ ಕೂಡ ನೋಡ್ತಾ ಇರ್ಬೋದು ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ. mutton ಈ ಥರ ಬೆಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ ಊಟ ಮಾಡೋದಕ್ಕೆ. ಊಟ ಎಲ್ಲ ಮುಗಿಸಿದಾದಮೇಲೆ ಪಾತ್ರೆ ಕೂಡ ಎಲ್ ತುಂಬಾ ಇತ್ತು, ಎಲ್ಲ ತೊಳೆದಿದ್ದಾದಮೇಲೆ ಈಗ ಸಿಂಕ್ನ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಹೀಗೆ ಒಂದು ಸರಿ ಪಾತ್ರೆ ತೊಳೆದಿದ್ದಾದಮೇಲೆ ಸಿಂಕ್ನ ಒಂದ್ಸರಿ ನೀಟಾಗಿ ಕ್ಲೀನ್ ಮಾಡ್ಕೊಬಿಡ್ತೀನಿ. ಅದರಲ್ಲೂ ಈ ಥರ nonveg ಮಾಡಿದಾಗ್ಲಂತೂ ಸಿಂಕ್ನ ಕ್ಲೀನ್ ಮಾಡ್ಕೊಬಿಡ್ಬೇಕು ಆಗಿಂದಾಗಲೇ, ಇಲ್ಲಾಂದರೆ ಸ್ಮೆಲ್ ಬಂದ್ಬಿಡುತ್ತೆ ಮತ್ತು ಜಿರಳೆಗಳ ಕಾಟ ಕೂಡ ಜಾಸ್ತಿ ಆಗಿಬಿಡುತ್ತೆ ಹಾಗೆ ಬಿಟ್ಟರೆ.
ಆದ್ದರಿಂದ ಯಾವಾಗಲೂ ಅಷ್ಟೇ ಪಾತ್ರೆ ತೊಳೆದಿದ ತಕ್ಷಣ ಈ ಥರ ಸಿಂಕ್ನು ಕೂಡ ಒಂದ್ಸರಿ ನೀಟಾಗಿ ಕ್ಲೀನ್ ಮಾಡ್ಕೊಬಿಡ್ತೀನಿ ನಾನು. ಯಾವಾಗಲೂ ಅಷ್ಟೇ ಇದೇ ಥರ ಇರುತ್ತೆ. ನೋಡ್ತಾ ಇರ್ಬೋದು, ನಲ್ಲಿಯಲ್ಲಿ ನೀರು ಬರ್ತಾ ಇರಲಿಲ್ಲ ಬೆಳಿಗ್ಗೆ. ಇವಾಗ ಸಮ್ಮರ್ ಆಗಿರೋದ್ರಿಂದ ಬೆಳಿಗ್ಗೆ ಒಂದು ಅರ್ಧ ಗಂಟೆ, ಸಂಜೆ ಒಂದು ಅರ್ಧ ಗಂಟೆ ಅಷ್ಟೇ ನೀರು ಬರುತ್ತೆ. ಮಿಕ್ಕಿದ ಟೈಮಲ್ಲಿ ನೀರನ್ನ ತುಂಬಿಟ್ಕೊಂಡು ಅದನ್ನೇ ಯೂಸ್ ಮಾಡ್ಕೊತೀನಿ ಅಷ್ಟೇ. ಇನ್ನು ಮಳೆ ಬರೋವರೆಗೂ ಇದೇ ಥರ ಇರುತ್ತೆ, ನೀರಿಗೆ ಸ್ವಲ್ಪ ಪ್ರಾಬ್ಲಮ್ಮೇ ಅಂತಲೇ ಹೇಳ್ಬೋದು. ನೀಟಾಗಿ ಪಾತ್ರೆ ಎಲ್ಲ ತೊಳ್ಕೊಂಡಿದ್ದನ್ನೆಲ್ಲ ನೀಟಾಗಿ ಎತ್ತಿ ಜೋಡಿಸ್ಕೊಂಡು ಮತ್ತು ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಅವ್ರನ್ನೂ ಕೂಡ ಮಧ್ಯಾಹ್ನ ಮಲಗಿಸಿ ನಾನು ಕೂಡ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇನ್ನು ಸಾಯಂಕಾಲ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು ಐದೂವರೆ ಆಗಿದೆ, ನೋಡ್ತಾ ಇರ್ಬೋದು. ವಿಡಿಯೋದಲ್ಲಿ ಅದು ಸ್ವಲ್ಪ ಉಲ್ಟಾ ಕಾಣಿಸ್ತಾ ಇದೆ ನಿಮಗೆ. ಈಗ ಬಂದು ಐದೂವರೆ ಆಗಿದೆ. ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ. ಎಲ್ಲಿಗೆ ಅಂತ ಗೊತ್ತಿಲ್ಲ ನಮಗೂ, ನಿಜವಾಗ್ಲೂ ಗೊತ್ತಿಲ್ಲ. ಅವ್ರ ಪಪ್ಪ ಆಫೀಸ್ ಹತ್ರ ಹೋಗಿದ್ರು, ಸ್ವಲ್ಪ ಹೊತ್ತಿದ್ದು ಒಂದು ಮೂರು ಗಂಟೆ ಹಿಂಗೆ ಬಂದರು. ಎಲ್ಲರೂ ಊಟ ಮಾಡಿ ಹಾಗೆ ಟೈಮ್ ಪಾಸ್ ಮಾಡ್ತಾ ಮಾತಾಡ್ತಾ ಕೂತಿದ್ವಿ. ಸರಿ ಆಯಿತು, ರೆಡಿಯಾಗಿ ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಅಂತೇಳಿ ನಾವು ಕೂಡ ಎಲ್ಲರೂ ರೆಡಿ ಆದ್ವಿ. ನೋಡೋಣ ಎಲ್ಲಿಗೆ ಹೋಗಿ ಕರ್ಕೊಂಡು ಹೋಗ್ತಾರೆ ಅಂತ ನಿಮ್ಮ ಜೊತೆ share ಮಾಡ್ಕೊತೀನಿ. ಮುಂದೆ ವ್ಲಾಗ್ನ ಹಾಗೆ ನೋಡ್ತಾ ಇರಿ.
ಸರಿ, ರೆಡಿನಾ ನೀನು? ಹಾಕ ಏರ್ ಬ್ಯಾಂಡ್ ಹಾಕ ತಲೆಗೆ. ಇಲ್ಲಿ ಅಪ್ಪು, ನಾವ್ ಎಲ್ಲಿಗೆ ಹೋಯ್ತಾ ಇರೋದು ಗೊತ್ತೇ?
ಹಾ, ಸರ್ಪ್ರೈಸ್.
ನನಗೆ ಗೊತ್ತಿಲ್ಲ ಹೇಳು.
ನಂಗೆ ಗೊತ್ತಿಲ್ಲ, ಪಪ್ಪಗೆ ಎಲ್ಲಿಗೋ ಕರ್ಕೊಂಡು ಹೋಯ್ತವ್ರೆ.
ನಿನಗೂ ಗೊತ್ತಿಲ್ವಾ? ಸರ್ಪ್ರೈಸ್ ಕೊಡ್ತವ್ರ ಪಪ್ಪ ಹಂಗಾದ್ರೆ?
ಹಾ, ನಿಜವಾಗ್ಲೂ ಗೊತ್ತಿಲ್ಲ.
ನಿಜವಾಗ್ಲೂ ಗೊತ್ತಿಲ್ವಾ? ನನಗೂ ಗೊತ್ತಿಲ್ಲ ಅಪ್ಪು ಎಲ್ಲಿ ಕರ್ಕೊಂಡು ಹೋಯ್ತವ್ರೆ ಅಂತ. ಟೈಮ್ ಬಂದು ಈಗ ಐದೂವರೆ ಆಗದೆ. ನೋಡೋಣ ಎಲ್ಲಿ ಕರ್ಕೊಂಡು ಹೋಯ್ತಾರೋ.
ಹಾ,
ಸರಿ ಮೊಬೈಲ್ ಹಂಗಲ್ಲ ಅದು ಬೈಲಿ ಹಿಂಗಾಕ ಉಲ್ಟಾ ಕೊಡಿ ಬಾಯ್, ಸರಿಯಾಗಿ ಹಾಕ್ತೀನಿ ನಾನು.
ಏನ್ ಬಾಬಾ?
ಬಾಯ್ಲೆ ರೆಡಿ ಆಗಿದ್ದೀವಿ. ಗೊತ್ತಿಲ್ಲ ಎಲ್ಲಿ ಕರ್ಕೊಂಡು ಹೋಯ್ತವ್ರಂತ.
ಬಾಯ್.
ಏನ ಹಾಯ್ ಮಾಡು, ಇವಾಗ ಮಾಡು ಹಾಯ್. ಎಲ್ಲೋಯ್ತಾ ಇದೆಯಾ?
ಗಾಡಿ ಫಿಶ್ ಟ್ಯಾಂಕ್ ತಗೊಳಕ್ಕೆ.
ಫಿಶ್ ಟ್ಯಾಂಕಾ? ಎಷ್ಟು ಸತಿಯ ಫಿಶ್ ಟ್ಯಾಂಕ್ ಆಯ್ತಲ್ಲ ಮನೇಲೆ?
ಹ್ಮ್ ಇಷ್ಟಪ್ಪು ಇಷ್ಟಪ್ಪುದು.
ಅಷ್ಟಪ್ಪ ತತ್ಯಾ?
ಹಾ.
ಪಾ ಏನು ಸೆಕೆ, ಫ್ಯಾನ್ ಓಡ್ತಾ ಇದ್ರು ಇಷ್ಟೊಂದು ಬೆವರು.
ಅಮ್ಮ, ನೀನು ಬತ್ತಿ ಕಂಡ.
ಇಲ್ಲಿ ನೋಡಿ, ಇಲ್ಲಿ ನೋಡಿಲಿ, ಒಂದು ನಿಮಿಷ ನೋಡಿಲಿ, ಈ ಕಡೆ ತಿರ್ಗೋ. ಸೆಕೆಗೆ ನಿನಗೆ ಗುಳ್ಳೆ ಎಲ್ಲ ಆಗ್ಬಿಟ್ಟವೆ ನೋಡಿ, ಬೆವ್ರಿಗೆ ಸೆಕೆ ಗುಳ್ಳೆ. ನೀನೇನೋ ಮತ್ತೆ ಜಾಚಪ್ಪು ಬಿಸಿಲು.
ಏನು ಕೊಯ್ಯಾಗೋದೆ, ಏನು ಕೊಡಮ್ಮ, ಇದನ್ನು ಕೊಯ್ಯಾಗೋದೆ.
ಹಾಂ, ಅಲ್ಲಿನೂ ಗುಳ್ಳೆ ಆಗದಾ? ಏನಾಗಲ್ಲ ಬಿಡು, ಸೆಕೆ ಹೋಯ್ತದಲ್ಲ ಆವಾಗ ಗುಳ್ಳೆಲ್ಲ ಹೊಂಟೋಯ್ತವೆ. ಅದಕ್ಕೆ ನಾವು ಎಲ್ಲೋ ಹೋಯ್ತಾ ಇದೀವಿ ಹೇಳು.
ಆ
ಪಪ್ಪ ಹೇಳೋರ ಏನಾದರೂ ನಿನಗೆ ಎಲ್ಲಿ ಕರ್ಕೊಯ್ತವ್ರಂತ?
ಹಾ ಇಷ್ಟಂಗ್ ಇಷ್ಟಪ್ಪು ಹೋಯ್ತವ್ರೆ ಪಪ್ಪ.
ಅಷ್ಟಪ್ಪದ ಫಿಶ್ ಟ್ಯಾಂಕ್ ತರಕ್ ಕರ್ಕೊಯ್ತವ್ರಾ?
ಹ್ಮ್.
ನಿಜ?
ಇಷ್ಟು ಐಗೋಬುದು ತಗುದು ಇಷ್ಟು.
ಹ್ಞೂ ಹ್ಞೂ ಸರಿ, ಬಾಯ್ ಮಾಡು, ಬಾಯ್ ಮಾಡು.
ಅಯ್ಯೋಬುದು. ಬಾಯ್ ಬಾಯ್. ಮನೇಲಿ ಯಾರಲ್ಲ.
ಮತ್ತು ಅವತ್ತಿನ ಸಂಜೆ, ಭಾನುವಾರ ಸಂಜೆ ನಾವೆಲ್ಲರೂ ಎಲ್ಲಿಗೆ ಹೋಗಿದ್ವಿ, ಏನೇನು ಮಾಡಿದ್ವಿ ಮತ್ತು ಏನೇನೆಲ್ಲ ತಂದ್ವಿ ಅನ್ನೋದನ್ನು ನಾವು ನೆಕ್ಸ್ಟ್ ವ್ಲಾಗಲ್ಲಿ share ಮಾಡ್ತೀನಿ. ಯಾಕಂದರೆ ಈ ವ್ಲಾಗು ತುಂಬಾ ಲಾಂಗ್ ಆಗೋಯ್ತು. ನಾನು ದಿನ ಇಡೀ ದಿನ ಪೂರ್ತಿ ವ್ಲಾಗ್ನ ಮಾಡೋಣ ಅಂತಲೇ ಇದ್ದಿದ್ದು, ಆದರೆ ಈ ವ್ಲಾಗು ತುಂಬ ಲೆಂತಿ ಆಗಿದ್ದರಿಂದ, ರೆಸಿಪಿನೆಲ್ಲ ಶೂಟ್ ಮಾಡ್ಕೊಂಡಿದ್ರಿಂದ ಸ್ವಲ್ಪ ಲೆಂತಿ ಆಯಿತು. ಆದ್ದರಿಂದ ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನೆಲ್ಲ share ಮಾಡ್ಕೊತೀನಿ ನಿಮ್ಮ ಜೊತೆ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಪ್ಲೀಸ್ ಒಂದು like ಮಾಡಿ, share ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಯಾರೆಲ್ಲ subscribe ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇದನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವ್ಲಾಗ್ ಜೊತೆ ಅಂತ ಹೇಳ್ತಾ ಎಲ್ರಿಗೂ ಬಾಯ್.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ like ಮಾಡಿ, share ಮಾಡಿ, subscribe ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. ಮಾಡಿ, share ಮಾಡಿ, ಚೆಕ್ ಮಾಡಿ. ಬಾಯ್.